ನಿಮ್ಮ ಅಣ್ಣನ್ ನನ್ನಿಂದ್ರ ಅನ್ಬೇಕಿಲ್ಲ, ಎದಕ್ ಕಳಿಸಿದ್ದೀನಿ ನಿಮ್ಮ ಅಣ್ಣನ್ನ? ಅತ್ತಿಯರ, ನಾನು ಅದ ಅಂದಿನ್ರಿ, ಹೋಗ್ಬೇಡಣ್ಣ ಇರು ಅಂತಂದು. ಹೇಳಲ್ಲಕಿಗೆ ಅವ್ರ ಅಣ್ಣನ್ನ ನಿಂದ್ರ ಅಂತ ಹೇಳ, ಇನ್ನಕ್ಕೆ ಅವಶ್ಯಕತೆ ಇಲ್ಲ ನಮಗ, ನನಗ ನಮ್ಮ ಮನೆಗೆ ತಕ್ಕಂತ ಸೊಸಿ ಸಿಕ್ಕಳ, ಕರಿ ಅವ್ರ ಅಣ್ಣನ್ ಕರ್ಕೊಂಬೋಗು, ಕಳ್ಸಕಿನ.
ಯವ್ವ, ನಿನಗ ಕೈ ಮುಗಿತೀನಿ, ಒಂದ್ ಸ್ವಲ್ಪ ತಡ್ಕೋತೇನ? ಸುಮ್ನಿರು, ಎಲ್ಲಾನು ಹಾಳು ಮಾಡ್ಬೇಡ, ಒಂದ್ ಸ್ವಲ್ಪ ಸುಮ್ನಿರು. ಎಲ್ಲಾನು ನಾನು ಕರೆಕ್ಟಾಗಿ ತಗೊಂಡ್ ಹೊಂಟೀನಿ ಇಲ್ಲಿವರೆಗೂ. ಈಗ ದೇವಿಕಾ ಇಲ್ಲಿವರೆಗೂ ಬಂದು ಎಲ್ಲ ಹಾಳು ಮಾಡ್ಯಾಳ, ಒಂದ್ ಸ್ವಲ್ಪ ನನಗೆ ಸಮಾಧಾನವಾಗಿರ್ತೇನ. ನೀವ್ ಒಳಗೆ ಹೋಗು, ನೀವ್ ಒಳಗೆ ಹೋಗು.
ಯಾಕ ಏನಾಗಿತ್ತು ಎಲ್ರಿಗೂ, ಹಿಂಗ್ಯಾಕ್ ಮಾಡಕತ್ತೀರಿ? ಅತ್ತಿಯರ್ ಒಂಥರ ಮಾತಾಡ್ತಾರ, ನೀವಂತರ ಮಾತಾಡ್ತೀರಿ, ಏನಾಗಿತ್ರಿ ಅದ್ನಾರ ಹೇಳ್ರಿ. ಏನಾಗಿಲ್ಲ, ಹೋಗಂತಾನಲ್ಲ, ಹೋಗು ಒಳಗೋಗ್ ಸಾಯಿ. ಅತ್ತಿಯರ ಒಂದ್ ನಿಮಿಷ ತಡೀರಿ. ಅಕ್ಕ, ನನ್ನ ಹೆಸರು ದೇವಿಕಾ ಅಂತ ಹೇಳಿ. ರಾಜು ಅವ್ರು ಹೇಳ್ದಂಗ ನಾನು ಅವ್ರ ಕಸಿನೂ ಅಲ್ಲ, ನಾನು ಅವ್ರಿಗೆ ಸೊಸಿನೂ ಆಗಬೇಕಾಗಿಲ್ಲ. ಆ್ಯಕ್ಚುಲಿ ನಾನು ಅವರು ನಿಮ್ಮ ಮದ್ವೆಗಿನ ಮುಂಚೆನೇ ಲವ್ ಮಾಡಾಕತ್ತಿದ್ವಿ. ಏನು ಹೇಳಕತ್ತೀರಿ ನೀವು ರೀ? ಏನ್ರಿ ಇದು, ಏನು ಹೇಳಕತ್ತಾರೆ ಇವರು? ಆ್ಯಕ್ಚುಲಿ ನಾನು ಅಕ್ಕ ಆಗ್ಬೇಕು ಹಂಗೆ ನೋಡಿದ್ರ, ಆದರೂ ನಾನು ನಿಮ್ಗೆ ಅಕ್ಕ ಅಂತ ಹೇಳ್ತೀನಿ. ಯಾಕಂದ್ರೆ ಎಲ್ಲರ ಮುಂದೆ, ನಾಲ್ಕು ಮಂದಿ ಮುಂದೆ ಅಗ್ನಿಸಾಕ್ಷಿಯಾಗಿ ಪದ್ಧತಿ ಪ್ರಕಾರ ತಾಳಿ ಕಟ್ಸ್ಕೊಂಡಿದ್ದ ನೀವ ಆಗಿರೋ ಕಾರಣಕ್ಕೆ ನಾನು ನಿಮ್ಗೆ ಅಕ್ಕ ಅಂತ ಕರಿತೀನಿ. ನನಗೇನು ತೊಂದರೆ ಇಲ್ಲ, ನಿಮ್ಮ ಜೊತೆಗೆ ನಾ ಇರ್ತೀನಿ. ನಿಮಗೂ ನನ್ನ ಜೊತೆಗೆ ಇರೋಕೆ ಏನು ತೊಂದರೆ ಆಗಲ್ಲ ಅಂತ ಅನ್ಕೋತೀನಿ ಅಲ್ಲ ಅಕ್ಕ? ಏನಿದು, ನಾನು ಒಂದ್ ನಾಲ್ಕು ದಿನ ಮನೆಗೆ ಹೋಗಿ ಬರತ್ಲಿಗೆ ತವ್ರ ಮನೆಗೆ ಹೋಗಿ ಬರತ್ಲಿಗೆ ಏನಾಗತೈತಿ ನನಗೆ ಏನು ಅರ್ಥನ ಆಗ್ವಲ್ದು ರೀ. ಏನ್ರಿ ಇದು, ಏನೇನೋ ಹೇಳಕತ್ತಾರಲ್ಲ ಇವರು. ಯಾಕೆ ಹಿಂಗ್ ಮಾಡಕತ್ತೀರಿ ನೀವು? ನೋಡಕ ಓದ್ದಾರು ತಿಳಿದಾರಂಗದಿರಿ, ಯಾಕೆ ಹಿಂಗ್ ಮಾಡಕತ್ತೀರಿ? ಅಯ್ಯಯ್ಯೋ ಅಕ್ಕ ಅಳ್ಬೇಡಿ, ಪ್ರಿಯಕ್ಕ ಯಾಕೆ ಅಳಕತ್ತೀರಿ? ನೋಡ್ರಿ, ಜೀವನದಾಗ ಈ ತರ ನಾವು ಅನ್ಕೊಂಡಿರೋ ತಿರುಗಳು ಬರ್ತಿರ್ತಾವು, ಹಂಗಂತೇಳಿ ಈ ತರ ಹತ್ಕೊಂಡ್ರೆ ಇತ್ಕೊಂಡ್ರೆ ಕೆಲಸ ಆಗಲ್ಲ. ಸಮಾಧಾನ ಮಾಡ್ಕೊಳ್ರಿ ಪ್ರಿಯಕ್ಕ. ನೀನ್ ಬಾರವಾ, ನೀನ್ ಬಾ, ನೀ ಯಾಕೆ ತಲೆ ಕೆಡ್ಸ್ಕೊತಿದಿ? ಅಲ್ಲವಾ ತಾಯಿ, ನೀವಿಬ್ರು ಮೊದ್ಲ ಪ್ರೀತಿ ಮಾಡಾಕತ್ತೀನಿ ಅಂದ್ರ ಈಕಿನ ಮದುವೆ ಆಕಿನ ಮುಂಚೆಕ ನೀ ಇದ ಧೈರ್ಯ ಇವಾಗ ಮಾಡಿ ಅಲ್ಲ, ಇಷ್ಟು ವರ್ಷ ಆದ್ಮ್ಯಾಗ ಅದನ್ನ ಮುಂಚೆಕ ಮಾಡಿದ್ದೇನಿದ್ರ ಇಟ್ಟತ್ತಿಗೆ ನೀನ ನಮ್ಮ ಮನೆಗೆ ಸೊಸಿಯಾಗಿ ಒಂದ್ ನಾಲ್ಕು ಮಕ್ಕಳು ತಯಾರಾಗಿರ್ತಿದ್ದ. ಅತ್ತಿಯರ, ನಾನು ರಾಜು ಅವ್ರಿಗೆ ಈಗಲ್ಲ, ನಾನು ಮೊದ್ಲಿಂದಾನು ಹೇಳೀನಿ. ಅವ್ರು ಮೊದ್ಲಿಂದಾನು ನನ್ನ ಮಾತನ್ನ ನೆಗ್ಲೆಕ್ಟ್ ಮಾಡ್ಕೊಂಡ ಬಂದ್ರು. ಆಮೇಲೆ ಏನ ನೀವು ತೋರಿಸಿರೋ ಹುಡುಗಿ ಚಲೋ ಅದಾಳ, ಮದುವೆ ಆಗ್ಲೇಬೇಕು ಹಂಗಿಂಗಂತ ನೀವೇನೋ ಹಠ ಮಾಡಿದ್ರಂತಲ್ಲ, ಅವ್ರ ಮದ್ವೆ ಬೇಡ ಅಂದ್ರು. ಅದಕ್ಕೆ ಮತ್ತೆ ಅವ್ರಿಗೆ ಬೇರೆ ದಾರಿ ಇಲ್ದ ಈ ಹುಡುಗಿ ಮದುವೆ ಆದ್ರು. ಆದ್ರೆ ಪ್ರಿಯಾಂಕ ನಿಜವಾಗ್ಲೂ ಬಹಳ ಒಳ್ಳೆಯವರು, ನಂಗೆ ಅವ್ರ ಮೇಲೆ ಬಹಳ ಗೌರವ ಐತಿ. ಅವ್ರು ಒಪ್ಕೊಂಡು ನಾನು ಅವರು ಇದ ಮನ್ಯಾಗ ಇರಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಬಂದೀನಿ. ಅದಕ್ಕೆಲ್ಲರೂ ನೀವು ಅವಕಾಶ ಮಾಡ್ಕೊಡ್ರಿ. ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀರೋ ಅಥವಾ ಅಕ್ಕನ ಎಷ್ಟು ಪ್ರೀತಿ ಮಾಡ್ತೀರೋ ನನ್ನನ್ನು ಅಷ್ಟೇ ಪ್ರೀತಿ ಮಾಡ್ರಿ ಅಂತ ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ಕೊತೀನಿ ಅತ್ತೆ. ಇಲ್ಲ, ನನಗಾಗಲ್ಲ, ನನಗಿಷ್ಟ ಇಲ್ಲ. ಯಾಕ್ರಿ ನಂಗೆ ಮೋಸ ಮಾಡಿದ್ರಿ? ಯಾಕ್ರಿ ಮೋಸ ಮಾಡಿದ್ರಿ?
ನಿಮ್ಮ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಲ್ರಿ, ನನಗೆ ಯಾಕ್ರಿ ಮೋಸ ಮಾಡಿದ್ರಿ?
ದೇವಿಕಾ, ಸಮಾಧಾನ ಆತ? ಸಮಾಧಾನ ಆತ ನಿನಗ? ನನ್ ಜೀವನದಾಗ ಒಂದ್ ಶಾಂತಿತವಾಗಿ ನಾನ್ ನಿನ್ ಜೊತೆಗೆ ಆರಾಮಾಗಿ ಅಕ್ಕಿ ಜೊತೆಗೂ ಹೆಂಗೋನು ಆರಾಮಾಗಿ ಹೊಂಟಿದ್ನಲ್ಲ, ಈಗ ಏನ್ ಸಾಧಿಸಿದಿ ನೀನು? ಏನ್ ಸಾಧಿಸಿದಿ ನಮ್ಮ ಮನೆಗ್ ಬಂದು? ಹಿಂಗೆಲ್ಲ ಮಾಡೋದ್ರಿಂದ ನಾನು ನಿನಗ್ ತಾಳಿ ಕಟ್ಟಿ ನಿನ್ನ ನಾನು ಯಾವತ್ತೂ ಹೆಂಡ್ತಿ ಅಂತ ಒಪ್ಕೊಳಕ್ ಆಗಲ್ಲ.
ಏನ್ರಿ ಇದು? ಏಯ್ ಮುಚ್ಚ ಬಾಯ್, ನಾನು ನೋಡಕತ್ತೀನಿ ಎಷ್ಟದ ಬೊಂಬಾಟ ಮಾಡಿ ಊ ಅಂತಂದು ಅಳದು ಒಂದು ಮತ್ತಿಲ್ಲಡಿ ಇಲ್ಲಿ. ನಿನಗ ಒಂದ ಒಂದು ಕೂಸ್ ಹಡ್ದು ನಮ್ಮ ಮನೀನ ದೀಪ ಬೆಳಗಾಕ ನಿನಗ ಆಗ್ಲಿಲ್ಲ ನಿನಗ. ಆ ಬಂದು ಗೊಡ್ಡ ಗೊಡ್ಡ ಎತ್ತ ಸೇರ್ಕೊಂಡಂಗ ಸೇರ್ಕೊಂಡ್ ಕಾಸ ಮತ್ತಿಲ್ಲಿ ಬಂದು ಕಿಸೆದು ಅದನ್ನು ಮಾಡಕತ್ತೀಯೇನ? ನೋಡ, ನಿಮ್ಮ ಅಣ್ಣಿಗೆ ಹೋಗ್ಯಾನಲ್ಲ, ಫೋನ್ ಮಾಡು. ಇನ್ನ ಎಲ್ಲ ಇಲ್ಲೇ ಬಸ್ ಸ್ಟ್ಯಾಂಡ್ನಾಗ ಇರ್ತಾನ ನೋಡು. ಏನ ಓ ನೀವು ಕಾರ್ನಾಗ ಅಡ್ಡಾಡ್ರಲ್ಲ, ಇಲ್ಲೇ ಎಲ್ಲ ಇರ್ತಾನ, ತಗೊಂಡ್ ಹೊಳ್ಸ್ಕೊಂಡ್ ಬರ್ತಾನ. ಈಗೂ ಏನ್ ಕಾ ಏನ್ ಕಾಲ್ ಮಿಂಚಿಲ್ಲ, ಏನ್ ಆರಾಮಾಗಿ ನಿಮ್ಮ ಅಣ್ಣನ ಜೊತೆ ನೀ ತವ್ರ ಮನೆ ಸೇರ್ಬೋದು. ನಾನಂತೂ ಡೈವರ್ಸ್ ಕೊಡು ಅಂತ ಹೇಳ್ತೀನಿ ನನ್ನ ಮಗ್ಗ. ನಮಗೇನ್ ದರ್ದೈತ ನಿನ್ನಂತ ಗೊಡ್ಡೆ ಮೀನ ಸಾಕದ?
ಅವ್ವ, ಸುಮ್ನೆ ಇರ್ತೀಯೇನ?
ಅಯ್ಯೋ ಅತ್ತಿಯರ, ಅಂತ ತಪ್ಪು ಕೆಲಸ ಮಾಡ್ಬೇಡ್ರಿ. ನಾನ್ ಬಂದು ಅಕ್ಕನ ಹೊರಗೆ ಹಾಕ್ಬೇಕನ್ನೋ ಉದ್ದೇಶ ನನಗಿಲ್ಲ. ನಾನ್ ಬಂದಿರೋ ಉದ್ದೇಶನೇ ಬೇರೆ. ಇಲ್ಲ, ನನ್ ನನಗಿರೋದು ಅದ. ನಾನು ಅದನ್ನ ಕೇಳ್ದೆ, ಅವ್ರಿಗೇನೋ ಅಕ್ಕ ಅಂದ್ರೆ ಇಷ್ಟ ಇಲ್ಲ ಅಂತಪ್ಪ. ಅಕ್ಕ, ನಿಮ್ಮನ್ನು ನನ್ನನ್ನು ಇಬ್ಬರನ್ನೂ ಇಷ್ಟು ದಿನ ಅಂಧಕಾರದಾಗ ಇಟ್ಟಿದ್ರು. ಅದು ಒಂದ್ ಯಾವುದೋ ಸುಳ್ಳಿನ ಸೆರೆ ಮೇಲೆ ಹಾಕಿ. ನೋಡ್ರಿ ಪ್ರಿಯಕ್ಕ, ಇರೋ ವಿಷಯನ ನಿಮ್ಮ ಮುಂದೆ ಇವತ್ತೆಲ್ಲ ಹೇಳ್ಬಿಡ್ತೇನೆ. ಯಾಕೆ ಬಂದಿ ನೀನು? ಯಾಕೆ ಬಂದಿ? ಅದ ಅಂಧಕಾರನ ಚಂದಿತ್ತಲ್ಲ. ಅವ್ರು ನನ್ನನ್ನು ಎಷ್ಟ ನೆಗ್ಲೆಕ್ಟ್ ಮಾಡಿ, ಅವ್ರು ನಾನು ಎಷ್ಟೇ ಫೋನ್ ಮಾಡಿದ್ರು ಕಟ್ ಮಾಡಿ, ನನ್ನ ಜೊತೆಗೆ ಒಂದಿನಕ್ಕೂ ಚಂದಾಗಿ ನಕ್ಕೊಂತ ಮಾತಾಡಿಲ್ಲ ಅಂದ್ರೂ ನನ್ನ ಗಂಡನ ದೇವ್ರು, ನನ್ನ ಗಂಡ ಇವತ್ತು ನಾಳೆ ಸರಿ ಹೋಗ್ತಾನೆ ನನ್ನ ನಂಬಿಕೆ ಮೇಲೆ ನನ್ನ ಜೀವನ ಮಾಡ್ತಿದ್ದೆ. ಆ ನಂಬಿಕೆನ ಇವತ್ತು ಹೊಡೆದು ಬಿಟ್ಟಲ್ಲ ನೀನು. ನಿನಗೇನ್ ಸಿಕ್ತು? ನಿನಗೇನ್ ಸಿಕ್ತು? ಅಂಧಕಾರದೊಳಗೆ ಇಟ್ಟಿದ್ರಲ್ಲ, ನನಗೂ ಏನು ಅನ್ಯಾಯ ಆಗಿದ್ದಿಲ್ಲಲ್ಲ, ಯಾಕೆ ಇದನ್ನ ಮಾಡಕತ್ತಿ ನೀನು? ಇದು ನಿಜ ಹೇಳಿ ಏನ್ ಸಾಧಿಸಿದಿ? ಅಕ್ಕ, ನನ್ನನ್ನು ಕ್ಷಮಿಸ್ರಿ, ನನ್ನನ್ನು ದಯವಿಟ್ಟು ಕ್ಷಮಿಸ್ರಿ. ನಿಮ್ಮ ಮನ್ಸಿಗೆ ನೋವು ಮಾಡ್ಬೇಕನ್ನೋದು ನನ್ನ ಉದ್ದೇಶ ಅಲ್ಲ. ಈಗ ನಾನು ಈಗಲೂ ನಾನು ಸುಮ್ಮನಿದ್ರ, ಈಗಲೂ ಇವ್ರು ಮಾತಾಡೋ ಬಣ್ಣ ಬಣ್ಣದ ಮಾತಿಗೆ ನಾನೇನಾರ ನಂಬಿ ಸುಮ್ಮನಿದ್ದಿದ್ರ ನಿಜವಾಗ್ಲು ನನಗ ನಿನಗ ಮೋಸ ಆದಂಗ ಮೋನಿಕಾಗೂ ಮೋಸ ಆಗ್ತಿತ್ತು. ಯಾಕಂದ್ರ ಅವ್ರ ಅಮ್ಮನ ಮಾತು ಕೇಳಿ ಮತ್ತೆ ಮೋನಿಕಾಗೂ ತಾಳಿ ಕಟ್ತಿದ್ದ. ಆದ್ರ ಆಕಿಗೂ ಈ ಜನದಾಗ ಮಕ್ಕಳಾಗ್ತಿರ್ಲಿಲ್ಲ. ನೀ ಹೆಂಗ ನೀ ಅಂಧಕಾರದ ಗತಿಯಲ್ಲ ಹಂಗ ಆಕಿ ಇರ್ತಿದ್ಲು. ಅದಕ್ಕ ಅದನ್ನೆಲ್ಲದಕ್ಕೂ ನಾನು ಒಂದು ಫುಲ್ ಸ್ಟಾಪ್ ಇಡ್ಬೇಕಂತಾನೆ ಬಂದಿರೋದಕ್ಕ. ನೋಡಕ್ಕ, ಇರೋ ವಿಷಯ ಹೇಳ್ತೇನೆ. ನಾನು ರಾಜು ಮನ್ಸಾರೆ ಪ್ರೀತಿ ಮಾಡ್ತಿದ್ವಿ ನಿಜವಾಗ್ಲು. ಆದ್ರ ಅವಾಗ ನಾ ಎಷ್ಟು ಹೇಳು ಹೇಳು ಅಂತ ಹೇಳಿದ್ರು ಅವಾಗ ನಂಗೆ ಕೆಲಸ ಇರಲಿಲ್ಲ. ನಾನು ಒಬ್ಬ ಸಾಧಾರಣ ಸಾಧಾರಣ ಪ್ರೈವೇಟ್ ಸ್ಕೂಲ್ನ ಕೆಲಸ ಮಾಡ ಮಾಸ್ತರನ ಮಗಳು. ನನ್ನ ತಾಯಿಗೆ ಹುಷಾರಿರ್ಲಿಲ್ಲ. ನಮ್ಮ ಹತ್ರ ಇದ್ದಿದ್ದ ಸೇವಿಂಗ್ಸ್ ಎಲ್ಲನೂ ನಮ್ಮ ತಾಯಿ ಟ್ರೀಟ್ಮೆಂಟ್ಗೆ ಹೋಗಿತ್ತು. ಆದ್ರೆ ನಿಮ್ಮ ಅತ್ತಿಗೆ ಜಾಸ್ತಿ ರೊಕ್ಕಿರ ಒಳ್ಳೆ ಮಂತನ್ ಸೊಸಿ ಬೇಕಾಗಿತ್ತು. ಅವಾಗ ನೀ ಕಂಡಿ.
ಇವರೆಲ್ಲ ಗೊತ್ತಿತ್ತಲ್ಲ, ಅವ್ರಮ್ಮನ ಮಾತಿಗೆ ಅತ್ತು ಕರೆದು ಅವಾಗೂ ಸಾಯ್ತೀನಿ ಅಂತೇನೋ ಹೆದರ್ಸಿದ್ಲಂತ ನಮ್ಮ ಅತ್ತಿ. ಅಂದ್ರೆ ಈಗ ನಮ್ಮಿಬ್ರು ಅತ್ತಿನೂ ಅದಕ್ಕೆ ಹೆದರಿ ಇವರು ನಿಂಗೆ ತಾಳಿ ಕಟ್ಟಿದ್ರು. ನನ್ನ ಮ್ಯಾಗಲ ಪ್ರೀತಿಗೋ ಅಥವಾ ಇನ್ನೂ ಅದ್ರಿಂದ ಏನಾರು ಕಾರಣ ಆಯ್ತೋ ಗೊತ್ತಿಲ್ಲ. ನಿನ್ ಜೊತೆಗೂ ಚಂದಾಗ ಸಂಸಾರ ಮಾಡೋಕ್ಕಾಗ್ದ ನಿನ್ ಮೇಲೆ ಪ್ರೀತಿ ತೋರಿಸ್ದ. ಈಗ ನನ್ನನ್ನು ಬಿಡ್ತಿಲ್ಲ. ನಾನು ಬೇರೆದತ್ತನ ಮದುವೆ ಆಗ್ತೀನಿ ಅಂದ್ರೂ ನನ್ನನ್ನು ಬಿಡ್ತಿಲ್ಲ. ಮೊನ್ನೆ ಬಂದು ನೋಡಕ್ ಬಂದಿದ್ರು, ಅವ್ರ ಮುಂದೆ ಇದ್ದಿದ್ದಿಲ್ಲದ್ದು ಹೇಳಿ ಮದ್ವೆ ಕ್ಯಾನ್ಸಲ್ ಮಾಡ್ದ. ಈಗ ಈಗ ನಾನೇನ್ ಮಾಡ್ಲಿ? ಇತ್ಲಾಗ ನಾನು ಬೇರೆಯವ್ರನ್ನ ಮದುವೆಯಾಗಿ ಸುಖವಾಗಿ ಸಂಸಾರ ಮಾಡೋಕ್ಕಾಗ್ತಿಲ್ಲ, ಅಥವಾ ರಾಜನ್ನ ಮದುವೆಯಾಗಿ ಸುಖವಾಗಿ ಸಂಸಾರ ಮಾಡೋಕ್ಕಾಗ್ತಿಲ್ಲ. ನಾನು ಏನ್ ಮಾಡ್ಲಿ? ಅದಕ್ಕೆ ಈ ನಿರ್ಧಾರ ತಗೊಂಡೆ. ನಂಗೆ ಕ್ಷಮಿಸಕ್ಕ, ನಿಜ ಹೇಳ್ತೀನಿ, ನಿನಗೆ ಅನ್ಯಾಯ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ. ನಾನು ನಿನ್ನ ಮದುವೆ ಆದ ದಿನನ ನಾನು ಹೇಳಿನಿ ರಾಜುಗ, ಕೇಳ್ರಿ ಬೇಕಾರೆ. ಈಗೇನಾತ ಈಗೇನಾತ ಈಗೇನು ನೀನು ಇಲ್ಲೇ ಇರ್ಬೇಕೋದಿಲ್ಲ, ನೀನು ಇಲ್ಲೇ ಇರ್ಬೇಕೋದಿಲ್ಲ, ಇಬ್ರು ಇರ್ರಿ. ಹಳೆವೆಲ್ಲ ಯಾಕೆ ಮಾತಾಡಕತ್ತಿ ನೀನು? ನಡಿ ನಡಿ ಒಳ ನಡಿ. ಏ ಬಾ ಹೋಗ, ಒಳಗೆ ಹೋಗು. ಆಕೆ ಒಂದಿಟ್ಟು ಚಾ ಮಾಡ್ಕೊಡು. ಆಕೆ ಹೇಳ್ತಾಳಲ್ಲ ಇರ್ತೀನಂತಂದು, ಇನ್ನೇನು ನಿನಗ? ನೋಡ ಹೆಂಗೂ ನಿನಗ ಮಕ್ಕಳಾಗೋದಿಲ್ಲ. ನಾನು ಪ್ರಿಯಕ್ಕನ ಜೊತೆ ಮಾತಾಡಕತ್ತೀನಿ ರೀ ಅಮ್ಮ. ಅತ್ತಿ ನೀವು ದಯವಿಟ್ಟು ಒಂದು ಸ್ವಲ್ಪ ಸುಮ್ಮನೆ ನಿಂತ್ಕೊಳ್ರಿ. ಅಯ್ಯೋ ಹಾಳದಕ್ಕೆ ಇನ್ನ ಈಗ ಕಾಲಿಟ್ಟಿದ್ಯಾ, ಅದೇ ಅಂತ ಜೋರ್ ಮಾಡ್ತೀಯಾ ನೀನು? ಮಾತಾಡ್ಕೊ, ನಿನ್ ಯಾರು ಬೇಡ ಅಂತಾರೆ. ಅಯ್ಯ ರೀ, ನೀವು ಹೇಳ್ರಿ, ನನಗ್ ನೀನ್ ಬೇಕಂತ ಹೇಳ್ರಿ. ಇದನ್ ಕೇಳಿಸ್ಕೊಂಡು ನಾನು ಹೆಂಗ್ ನಿಮ್ ಜೊತೆಗಿರ್ಲಿ, ಹೆಂಗಿರ್ಲಿ?
ಇಲ್ಲ ಇಲ್ಲ, ನನಗೆ ನಿನ್ ಮೇಲೂ ಪ್ರೀತಿ ಐತಿ, ನಂಗೆ ಅಕ್ಕಿ ಮ್ಯಾಗ ಪ್ರೀತಿ.
ಇಲ್ಲ, ನನ್ ಮೇಲೆ ಪ್ರೀತಿ ಇಲ್ಲ.
ನೋಡು, ಈ ಥರ ನೀನು ನನಗೆ ಬ್ಲ್ಯಾಕ್ ಮೇಲ್ ಮಾಡಬೇಡ. ನಾನು ನಿನಗೆಲ್ಲಾನು ನಿಜ ಹೇಳ್ತೀನಿ, ದಯವಿಟ್ಟು ಯಾಕೆ ಹಿಂಗೆ ಮಾಡೀನಿ ಅಂತಾನು ಹೇಳ್ತೀನಿ. ಆಯ್ತು ಆಯ್ತು, ಒಂದೇನೋ ಒಂದು ಕುತ್ಕೊಂಡು ಬಗೆಹರ್ಸೋಣಂತ. ನೀ ಮೊದ್ಲು ಮನೆಗೆ ಹೋಗು, ನೀ ಮನೆಗೆ ಹೋಗು ದೇವಿಕಾ, ಹೇಳ್ತೀನಿ.
ನಾನ್ ಎಲ್ಲೂ ಹೋಗಲ್ಲ ಇವತ್ತು. ಏನು ನನ್ಗೂ ಸಾಕಾಗ್ ಹೋಗೈತಿ. ನಾನು ಮನುಷ್ಲದೀನಿ, ಮನುಷ್ಲು. ನಾನ್ ಮಾತಾಡ್ತೀನಿ ಇವತ್ತು, ನೀನು ಕೇಳ್ತಿದಿ ಅಷ್ಟ. ನಾನು ಹೇಳ್ದೆ ಅಕ್ಕ, ನಾನು ನಿಜ ಹೇಳಕತ್ತೀನಿ, ನೀನು ಇವತ್ತು ಕೇಳಿಸ್ಕೊಳ್ಳೇಬೇಕು. ನೀನು ಹೌದು, ನಿಂಗೆ ನೋವು ಆಗುತ್ತ, ಆದ್ರೆ ನಿನಗೂ ಅರ್ಥ ಆಗ್ಲಿ. ನನ್ನ ಜೀವನದಾಗೂ ಆಟ ಆಡೋಣ, ನಿನ್ನ ಜೀವನದಾಗೂ ಆಟ ಆಡೋಣ, ನಿನಗೆ ಅರ್ಥ ಆಗ್ಲಿ ಅಂತಾನೆ ಹೇಳಕತ್ತೀನಿ. ನಾನು ನನ್ನ ಉದ್ದೇಶ ಏನು ಗೊತ್ತೇನ? ನೀನ್ ಮನೆ ಬಿಟ್ಟು ಹೋಗ್ಲಿ ಅಂತಲ್ಲ, ಅಥವಾ ನೀನು ರಾಜನ್ ಬಿಟ್ಟು ಹೋಗ್ಲಿ ಅನ್ನೋದು ಅಲ್ಲ, ಸತ್ಯ ಗೊತ್ತಿರ್ಲಿ ಅಂತ ಹೇಳಕತ್ತೀನಿ. ನೀನು ಬರ್ಬೋದಲ್ಲ, ತಾಳಿ ಕಟ್ಟಿದ ಮ್ಯಾಗೂ ಯಾಕದೀನಿ ಅವನ ಜೊತೆಗೆ ಅಂತ ಹೇಳಿ. ನಂಗೆ ತಾಳಿ ಕಟ್ಟಿದ ಮೇಲೂ ನಾನು ನಿಜ ಹೇಳ್ತೇನೆ, ನಾನು ಒಂದು ಎರಡು ವರ್ಷ ನಾನು ಮಾತಾಡಿರ್ಲಿಲ್ಲ. ನಾನು ನನ್ನ ದಾರಿ ನೋಡ್ಕೊಂಡಿದ್ದೆ, ನಾನು ಕಷ್ಟಪಟ್ಟು ಓದಿದೆ, ಹೆಂಗೆಂಗೋ ಮಾಡಿ ನಾನು ಟೀಚರ್ಸ್ ಕೆಲ್ಸಕ್ಕೆ ತೊಗೊಂಡೆ. ನಾನು ಗೌರ್ಮೆಂಟ್ ಕೆಲಸ ಮಾಡ್ತಿದ್ದೀನಿ. ಆದರೆ ನಮ್ಮ ಮನೆ ಪರಿಸ್ಥಿತಿ ಚಲೋ ಇರಲಿಲ್ಲ, ನಮ್ಮ ತಾಯಿಗೆ ಹುಷಾರಿಲ್ಲ, ನಮ್ಮ ತಂದೆ ಒಬ್ಬರೇ ಮನೆ ಕೆಲಸ ಮಾಡಬೇಕು. ನಾನು ಹೆಂಗೋ ನನ್ನ ಪಾಡಿಗೆ ನಾ ಇದ್ದೆ, ಆದರೆ ನನ್ನನ್ನು ಬಿಡಲಿಲ್ಲ. ನನಗೆ ಪ್ರಿಯಾ ಅಂದ್ರೆ ಇಷ್ಟ ಇಲ್ಲ, ನಂಗೆ ಪ್ರಿಯಾನ್ ಜೊತೆಗೆ ಮಾ ಸಂಸಾರ ಮಾಡೋಕ್ಕೂ ಇಷ್ಟ ಇಲ್ಲ, ಆಕಿಗೆ ಮಕ್ಕಳು ಆಗ್ತಿಲ್ಲ, ನಂಗೆ ಬ್ಯಾಡ ಆಕಿ, ನಂಗೆ ನೀನು ಬೇಕು ಅಂದ. ಸರಿ, ನಾನು ಬೇಕಾ ಡೈವರ್ಸ್ ಕೊಡು ಅಂದೆ. ಅವಾಗ ಒಂದೇನೋ ಕಾರಣ ಹೇಳ್ದ. ಹಾಗೆ ಒಂದು ವರ್ಷ ಮತ್ತೆ ನನ್ನ ಜೊತೆ ರಿಲೇಷನ್ಶಿಪ್ ಶುರುವಾಯಿತು, ಮತ್ತೆ ಎರಡು ವರ್ಷ ಶುರುವಾಯಿತು. ಏನೋ ಒಂದು ಕಾರಣ ಹೇಳ್ತಿ ಹೇಳ್ಕೊಂಡ ಬಂದ ಹೇಳ್ಕೊಂಡ ಬಂದ, ಆದರೆ ನಿನಗೂ ಡೈವರ್ಸ್ ಕೊಡಲಿಲ್ಲ, ನನ್ನನ್ನು ಬಿಡಲಿಲ್ಲ.
ಇದುವರೆಗೂ ಆರಿಂದ ಏಳು ವರ್ಷ ಆದ್ರೂ ನನ್ನನ್ನು ಬಿಡ್ತಿಲ್ಲ, ನಿನ್ನನ್ನು ಬಿಡ್ತಿಲ್ಲ. ನನಗ್ ನ್ಯಾಯ ಬೇಕಲ್ಲ. ನಾನು ಒಂದ್ ಮನೆ ಹೆಣ್ಮಗಳಲ್ಲ, ನನಗೂ ಸುಮ್ಮನೆ ಹೊಂಟೈತಿ ವಯಸ್ಸು.
ದೇವಿಕಾ, ಸಾಕು ಅಂದೆ, ಮುಗ್ಸು. ಏನ್ ಸಾಧ್ಸಾಕ್ಬೇಕಂತ ಮಾಡಿ ನೀನು?
ನ್ಯಾಯ, ನನಗ್ ನ್ಯಾಯ ಬೇಕು. ನಿನಗೂ ಹೇಳಿದ್ನಲ್ಲ, ಬರ್ಬೇಡ, ನನ್ ದಾರಿ ನನಗ, ನಿನ್ ದಾರಿ ನಿನಗ ಅಂತ ನಾನು ಹೇಳಿದ್ನಲ್ಲ, ಮತ್ತ್ಯಾಕ್ ಬಂದಿ? ಯಾಕ್ ಬಂದಿ ನಿನ್ನೆ ನೀ ನಮ್ಮ ಮನೆಗೆ? ಅದಕ್ಕ ನಾನು ಬಂದಿರೋದೀಗ. ನಂಗೇನು ಇನ್ ಕೇಳಕ್ ಇಷ್ಟ ಇಲ್ಲ, ನನ್ನನ್ ಬಿಟ್ಬಿಡು. ನಾನು ಯಾವ ಪ್ರೀತಿ, ಯಾವ ವಿಶ್ವಾಸ ಒಂದಿನ ಸಿಗುತ್ತೆ ಅನ್ಕೊಂಡ್ ಬದುಕ್ತಿದ್ದೆ. ಅದ ಕಂಬನ ನನ್ನಿದ್ರಿಗೆನ ಉಳಿಸ್ಬಿಟ್ಟಲ್ಲ ನೀನು. ಇಲ್ಲ, ನೀ ನನ್ನನ್ನು ತಪ್ಪು ತಿಳ್ಕೊಳಕತ್ತಿದಿ. ನಾನ್ ನಿನಗ್ ಒಳ್ಳೇದ್ ಮಾಡಕತ್ತೀನಿ, ನಿನ್ನನ್ನ ಕತ್ಲಿಂದ ಬೆಳಕಿ ಕರ್ಕೊಂಬರಕತ್ತೀನಿ. ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೋ ಪ್ರಿಯಾ, ನೀನು ಎಚ್ಚೆತ್ಕೋ.